ನಮಸ್ಕಾರ ವೀಕ್ಷಕ ಬಂಧುಗಳೇ, ನನ್ನ ಯೂಟ್ಯೂಬ ವಾಹಿನಿಯ ಪ್ರವಾಸ ಕಥನ 4ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. 5 ದೇಶಗಳ ಪ್ರವಾಸದಲ್ಲಿ ಈಗ ನಾನು ಮೂರನೇ ದಿನದ ಪ್ರವಾಸ ಮಲೇಷ್ಯಾದಲ್ಲಿ ಇದ್ದೇನೆ. ಮಲೇಷ್ಯಾದಲ್ಲಿ ಮುಂಜಾನೆ ಪ್ರವಾಸ ಬಟು ಗವಿಗಳ ದರ್ಶನವಾಯಿತು. ಆದರೆ ಅಲ್ಲಿ ಬಟು ಗವಿಗಳಲ್ಲಿ ನಾವು ಮುಖ್ಯವಾಗಿ ಮುರುಗನ್ ಕೇವ್ ಏನಿದೆಯಲ್ಲ ಅಥವಾ ಷಣ್ಮುಖದೇನು ಕೇವಿದೆ ಅದನ್ನಷ್ಟೇ ನೋಡಿದೆವು. ಇನ್ನೂ ಅಲ್ಲಿ ಬಹಳಷ್ಟು ಕೇವುಗಳು, ರಾಮಾಯಣ ಕೇವು ಇತ್ತು, ಜಲಪಾತಗಳಿದ್ದು, ಅದು ಕೂಡ ಒಂದು ದೊಡ್ಡ ಬೆಟ್ಟನೇ ಅದು, ಸುಣ್ಣದ ಕಲ್ಲಿನ ಬೆಟ್ಟ. ಅಲ್ಲಿ ಇನ್ನೂ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಮತ್ತು ಪೌರಾಣಿಕ ಸ್ಥಳಗಳಿದ್ದು. ಆದರೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಕೇವಲ ಮುರುಗನ್ ಕೇವ್ ಏನಿದೆ, ಬಟು ಕೇವ್, ಅದು ಮಾತ್ರ ಇತ್ತು ಮುಂಜಾನೆದ್ದು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಅಲ್ಲಿಂದ ನೆಕ್ಸ್ಟ್ ಆ ಮುಂದಿನಂದರೆ ಮಧ್ಯಾಹ್ನದ ಕಾರ್ಯಕ್ರಮ. ಈಗ ನಿಮಗೆ ನಾನು ಮಧ್ಯಾಹ್ನದ ಕಾರ್ಯಕ್ರಮಕ್ಕೇ ಸ್ವಾಗತ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ನಮ್ಮದು ಕಾರ್ಯಕ್ರಮ ಜೆಂಟಿಂಗ್ ಹೈಲ್ಯಾಂಡ್ ಕೇಬಲ್ ಕಾರ್ ಮತ್ತು ಅಲ್ಲಿ ಇಂಡೋರ್ ಥೀಮ್ ಪಾರ್ಕನ್ನು ನೋಡುವುದಿತ್ತು. ಅದಕ್ಕೆ ನಾವು ಬಟು ಕೇವದಿಂದ ನಮ್ಮ AC ಬಸ್ಸನ್ನು ಹತ್ತಿ ಮೊದಲು ನಾವು ಅಲ್ಲಿಂದ ಜೆಂಟಿಂಗ್ ಹೈಲ್ಯಾಂಡ್ದತ್ತ ಪಯಣವನ್ನು ಬೆಳೆಸಿದ್ದು. ಅಂತರ ಎಷ್ಟಿದೆ ಅಂದರೆ 43 ಕಿಲೋಮೀಟರ್ ಅಂತರ ಇದೆ. ಬಸ್ ಹೊಡ್ತಾ ಇತ್ತು. ಮಧ್ಯಾಹ್ನ ಊಟವನ್ನು ಮಧ್ಯದಲ್ಲಿಯೇ ಒಂದು ಇಂಡಿಯನ್ ಹೋಟೆಲ್ದಲ್ಲಿ ಊಟ, ಪ್ರತಿಯೊಂದು ಇಂಡಿಯನ್ ಹೋಟೆಲ್ದಲ್ಲಿ ಚೆನ್ನಾಗಿತ್ತು. ಅದು ಊಟ ಮಾಡಿಕೊಂಡು ನಾವು ಜೆಂಟಿಂಗ್ ಹೈಲ್ಯಾಂಡ್ದತ್ತ ಪಯಣವನ್ನು ಬೆಳೆಸಿದೆವು. ಜೆಂಟಿಂಗ್ ಹೈಲ್ಯಾಂಡ್ ಏನಿದೆ ಅದು ಮಲೇಷಿಯಾದ ರೈನ್ ಫಾರೆಸ್ಟ್ನಲ್ಲಿ ಬರ್ತಿದೆ. ಅಂದರೆ ಮಲೆನಾಡಿನ ಗುಡ್ಡಗಾಡುಗಳು ಬರ್ತಾವ, ಎತ್ತರದ ಬೆಟ್ಟಗಳಿವೆ. ಈಗ ನಾವು ಹೋಗ್ತಾ ಇರೋದು 6004 ಫೂಟ್ ಎತ್ತರದ ಹೈಲ್ಯಾಂಡಕ್ಕೆ. ಅದು ಸಮುದ್ರ ಮಟ್ಟದಿಂದ 4004 ಫೀಟ್ ಎತ್ತರದಲ್ಲಿ ಇದೆ. ಮುಂದೆ ಅಲ್ಲಿ ತನಕ ಅಂದರೆ ಅದರದ್ದು ಬೆಟ್ಟದ ಪಾದದವರೆಗೆ, ಅಂದರೆ ಅಲ್ಲಲ್ಲೇ ಬೆಟ್ಟದ ದೃಶ್ಯವನ್ನು ಮಲೆನಾಡಿನ ಹೆಚ್ಚು ಕಡಿಮೆ ನಾವು ವೆಸ್ಟರ್ನ್ ಘಾಟದ ಹೇಗೆ ಪ್ರವಾಸ ಮಾಡ್ತೀವಿ ಅದೇ ರೀತಿಯಾಗಿ ಎಡಕ್ಕ ಬಲಕ್ಕ ಎತ್ತ ನೋಡಿದರೂ ಸಹಿತ ಬೆಟ್ಟಗಳ ಸಾಲ, ರಸ್ತೆಗಳು. ಈ ಇದಕ್ಕೆ ಹೋಗಬೇಕಾದ್ರೆ ನಾವು ಹೈಲ್ಯಾಂಡ್ಗೆ ಹೋಗಬೇಕಾದ್ರೆ ಅಲ್ಲಿ ನಾಲ್ಕು ಕಡೆಯಿಂದ ಮಾರ್ಗ ಇದೆ. ಯಾವುದೇ ಒಂದು ಮಾರ್ಗದಿಂದ ಬಳಸಿಕೊಂಡು ನಾವು ಆ ಬೆಟ್ಟಗಳನ್ನು ಸುತ್ತಾಕಿ ಹೋಗಬಹುದು. ಅಲ್ಲಿಂದ ನಾವು ನೇರವಾಗಿ ಅಲ್ಲಿ ಜೆಂಟಿಂಗ್ ಹೈಲ್ಯಾಂಡ್ದ ಒಂದು ಏನು ಸ್ಕಾರ್ಪ್ ಪೊಲೀಸ್ ಇಂಡೋರ್ ಥೀಮ್ ಪಾರ್ಕ್ ಅಂತ ಏನು ಅವ್ರದ್ದು ಒಂದು ಇದಿದೆ, ನಾವೇನು ಫಸ್ಟ್ ಹೋಗಬೇಕಾಗಿತ್ತಲ್ಲ ಆ ಸ್ಥಳವನ್ನು ಮುಟ್ಟಿದ್ದು. ನಮ್ಮ AC bus ಅಲ್ಲೇ ಒಂದು ಕಡೆಗೆ ಪಾರ್ಕ್ ಮಾಡಿತು. ನಮ್ಮ ಗೈಡ್ ಮ್ಯಾಡಿ ಏನಿದ್ರು ಅವ್ರು ಹೇಳಿದರು, ಇಲ್ಲಿ ನಾವು 1.5 ತಾಸ ನೋಡ್ಬೋದು, ಅಂದರೆ ಇವತ್ತಿಂದ ಇದು ಕೊನೆದಿದೆ, ಎಂಜಾಯ್ ಮಾಡಿರಿ. ನಾವು ಇಲ್ಲಿಂದ ಏನು ಮಾಡಬೇಕಂದ್ರೆ ಕೇಬಲ್ ಕಾರ್ ಹತ್ತಿ ಮೇಲೆ ಹೋಗಬೇಕು, ಮೂರನೇ ಸ್ಟೇಜ್ಗೆ ಹೋಗಬೇಕು. ನಡ್ನೋಡುವ ಸ್ಟೇಜ್ಗಳಿವೆ, ಬೇರೆ ಬೇರೆ ಕಡೆಗೆ ಈ ಇವು ಇವೆ, ಪ್ರೇಕ್ಷಣೀಯ ಸ್ಥಳಗಳಿವೆ, ಪ್ರವಾಸಿಗರ ತಾಣಗಳಿವೆ. ಆದರೆ ನಮ್ಮದೇನಿದೆ ಅಲ್ಲ ಟಿಕೆಟ್ ಅಂದರೆ ಇಲ್ಲಿ ಬಟು ಕೇವಕ್ಕೆ ಯಾರು ವಿಸಿಟ್ ಕೊಡ್ತಾರಲ್ಲ ಅದೇ ಒಂದೇ ಅದೇ ಫ್ರೀ ಅಂತಾರೆ, ಅದೇ ಇದರಲ್ಲಿ ಇದ್ರದ್ದೊಂದು ಟಿಕೆಟ್ ಸಿಗ್ತದೆ. ಎರಡರದ್ದು ಒಂದು ಟಿಕೆಟ್ ಒಂದು ಪ್ಯಾಕೇಜೇ ಇದೆ ಮಲೇಷ್ಯಾದ. ಸೂಕ್ಷ್ಮವಾಗಿ ನೋಡಿದಾಗ ಈ ಒಂದೊಂದು ಪ್ಯಾಕೇಜ, ಈ ಪ್ಯಾಕೇಜ್ ಪ್ರಕಾರ ನಾವೇನು ಮಾಡೇವಿ ಅಂದರೆ ಈಗ ನಾವು ಜೆಂಟಿಂಗ್ ಐಲ್ಯಾಂಡಿಗೆ ಬಂದು ಮುಂದೆ ಇಂಡೋರ್ ಥೀಮ್ ಪಾರ್ಕ್ನತ್ತ ಹೋಗಿ ಹೊರಟಿವೆ. ನಾವು ಜೆಂಟಿಂಗ್ ಹೈಲ್ಯಾಂಡದ ಅವಾನಾ ಸ್ಕೈ ಸ್ಟೇಷನ್ಗೆ ಬಂದೆವು. ಅಲ್ಲಿಂದ ಕೇಬಲ್ ಕಾರ್ ಮೂಲಕ ನಾವು ಅವೆನ್ಯೂ ಸ್ಟೇಷನ್, ಅಲ್ಲಿ ಇಂಡೋರ್ ಥೀಮ್ ಪಾರ್ಕ್ ಇದೆ, ಅಲ್ಲಿಗೆ ಹೋಗಬೇಕಾದ್ರೆ ನಾವು ಕಾರ್ ಕೇಬಲ್ ಮೂಲಕ ಹೋಗಬೇಕು. ಅದು 10 ನಿಮಿಷದ ಒಂದು ಜರ್ನಿ. ನಂತರ ನಮ್ಮ ಕಡೆ ನಮ್ಮ ಗೈಡ್ ಮುಂದೆ ಇದ್ದರು ಅವರು, ಮೇಡಿ ಅನ್ನೋರು, ಕುಮಾರಿ ಮೇಡಿ. ಅವ್ರ ಕಡೆಗೆ ನಮ್ಮದೆಲ್ಲ ಟಿಕೆಟ್ದು ಒಂದು ಇದಿತ್ತು, ಅವರೇ ಮುಂದೆ ನಿಂತ್ಕೊಂಡು ನಮ್ಮದೆಲ್ಲ ಪಾಸ್ ಮಾಡಿ ಒಬ್ಬೊಬ್ಬರೊಬ್ಬರನ್ನ ಕಳಿಸಿ ಒಂದು ಕಡೆ ನಿಲ್ಲಕ್ಕೆ ಕಳಿಸಿದ್ರು. ಮುಂದೆ ಯಾವ ರೀತಿಯಾಗಿ ಕಾರ್ಗಳು ಬರ್ತಾವಂದರೆ 6-6 ಮಂದಿ ಸೀಟ್ ಇರ್ತದೆ. ಅದಕ್ಕೆ 6-6 ಮಂದಿನ ಗಲಾಟೆ ಮಾಡಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ತೊಂದರೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, 6-6 ಮಂದಿ ಆರಾಮದಿಂದ ಹತ್ತಿ ಅಂದರೆ ಅವ್ರು ಮುಂದೆ ನಿಂತು 6-6 ಮಂದಿ 6-6 ಮಂದಿ ಅದ್ರಾಗ ಹಚ್ಚಿದ್ರು. ನಾವು ಒಂದು 6 ಮಂದಿ, ನಮ್ಮ ಜೊತೆಗೆ ನಮ್ಮ ಕೋಟ್ರು ಏನಿದ್ರಲ್ಲ ಟೂರಿಸ್ಟ್ಸ್ ಅವರು ಕೂತಿದ್ರು ಎದುರಿಗೆ, ಅವ್ರದ್ದು ಎದುರು ನಾವು ಕೂತಿದ್ದೀವಿ. ಮತ್ತು ನಮ್ಮದು ಕಾರ ಮೇಲೆ ಹೊಂಟಿತದು, ಅದು ಎರಡನೇ ಮೂರನೇ ಸ್ಟೇಜ್ಗೆ ಹೋಗಬೇಕು. ಮೂರನೇ ಸ್ಟೇಜ್ ಅಂತ ಹೇಳಿದ್ರು, ನಡುವೆ ಒಂದು ಸ್ಟೇಜ್ ಬರ್ತದೆ, ನಿಲ್ತದ, ಅಲ್ಲಿ ಇಳ್ಯಾಕೆ ಹೋಗಬೇಡಿ, ನಮ್ಮದು ಏನಿತ್ತಲ್ಲ ನಾವು ಅದಕ್ಕೆ ಮೇಲೆ ಮೂರನೇ ಸ್ಟೇಜ್ಗೆ ಹೋಗ್ಬೇಕಂತ ಹೇಳಿದ್ರು. ಅಂತ ಹೇಳಿದ್ರು. ನಾವು ಕೂತ ಕಾರ್ದ ಹಿಂದ್ಗಡೆಗಿನ ದೃಶ್ಯವನ್ನು ನಾವು ಫೋಟೋ ತೆಗೆದು ಯಾವ ರೀತಿ ನಮ್ಮ ಕಾರ ಎಲ್ಲಿ ಅವಾನ ಸ್ಕೈ ಸ್ಟೇಷನ್ ಅವನಿ ಸ್ಕೈ ಸ್ಟೇಷನ್ 10 ನಿಮಿಷದಲ್ಲಿ ಮುಟ್ಟಿತು ಅನ್ನೋದನ್ನ ಈ ಚಿತ್ರಗಳ ಮೂಲಕ ನಾನು ಹಂಚಿಕೊಂಡಿದ್ದೇನೆ. ಕಾರ್ ಕೇಬಲ್ನಲ್ಲಿ ಕುತ್ಕೊಂಡು ಎಡಕ್ಕ ಬಲಕ್ಕ ಎದುರಿಗೆ ಸುತ್ತು ಕಡೆಗೆ ಅದೇನು ಬೆಟ್ಟಗಳಿಂದ ಸುತ್ತುವರೆದಿತ್ತು, ಎತ್ತರಕ್ಕೆ ನಮ್ದು ಹೋಗ್ತಾ ಇತ್ತು. 600 ಫೂಟ್ ಎತ್ತರಕ್ಕೆ 6000 ಫೂಟ್ ಎತ್ತರಕ್ಕೆ ಹೋಗ್ತಾ ಇತ್ತು. ಆ ಎಲ್ಲ ಏರಿಯಲ್ ವ್ಯೂವನ್ನು ನೋಡಿ ಎಂಜಾಯ್ ಮಾಡಿದ್ದೇವೆ. ಮುಂದೆ ನಮ್ದು ಸ್ಟೇಷನ್ ಬಂತು, ಅಲ್ಲಿ ಎಲ್ಲರಿಗೂ ಇಳಕ್ಕೆ ಇಳಿದಿದ್ರು. ನಾವೆಲ್ಲ ಒಂದು ಕಡೆಗೆ ಇಳಿದೆವು. ಮತ್ತು ನಮ್ಮ ಗೈಡನು ಅಲ್ಲಿಗೆ ಬಂದರು. ಮುಂದೆ ನಮ್ಮ ಟೀಮ್ ಮ್ಯಾನೇಜರ್ ಜೈನ್ ಅಂತ ಹೇಳಿದೆಲ್ಲ ಅವರು ಬಂದರು. ಬಂದಾರ ಒಂದು ನಮಗೆ ಬಿಲ್ಡಿಂಗ್ ತೋರಿಸಿದ್ರು ಅವರು. ಇದು ಬದನಿ ಅಂತ ಒಂದು ಸೆಂಟ್ರ್ ಬಿಲ್ಡಿಂಗ್ ಇದೆ, ಇಲ್ಲಿಂದ ನಾವು ಎಲ್ಲರೂ ಕೂಡಿ ಕೂಡಬೇಕು. ಇದು 3 ಮಜಲಿದೆ, 3 ಸ್ಟೋರ್ ಇದೆ. ನೀವು ಆರಾಮವಾಗಿ ಒಂದು 1.5 ಗಂಟೆ ಇಲ್ಲಿ ಸುತ್ತಾಕೊಂಡು ನೀವು ಎಲ್ಲ ಎಂಟರ್ಟೈನ್ಮೆಂಟ್, ಎಲ್ಲ ಪ್ರಕಾರದ ಎಂಟರ್ಟೈನ್ಮೆಂಟ್ ಇದೆ, ನೀವು ಎಂಜಾಯ್ ಮಾಡಿ, ಪರ್ಚೇಸ್ ಮಾಡಿ.
ನೀವು ಫ್ರೀಯಾಗಿ ಅಡ್ಡಾಡ್ರಿ ಅಂತ ಹೇಳಿ ಹೇಳಿದ್ರು. ಮತ್ತು ಒಂದು ದೀಡ್ ಗಂಟೆ ಆದ ನಂತರ ರಿಟರ್ನ್ಗೆ ನಾವು ಇದೇ ಇದೇನು ಸ್ಥಳ ತೋರಿಸಿದ್ರಲ್ಲ, ಒಂದು ಸ್ಟೋರ್ ತೋರಿಸಿದ್ರೆ ಇಲ್ಲೇ ಬಂದು ನೀವೆಲ್ಲ ಕೂಡಬೇಕು, ಇಲ್ಲಿಂದಲೇ ಮತ್ತು ನಾವು ಕಾರ್ ಹತ್ತಿ ಕೇಬಲ್ ಕಾರ್ ಹತ್ತಿ ಕೆಳಗಿಳಿದು ಹೋಗೋಣ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟರು. ಆ ಪ್ರಕಾರ ನಾವು ಅಲ್ಲಿಂದ ಏನಾದ್ವಿ ಒಬ್ಬೊಬ್ಬರಾಗಿ ನಮಗೆ ಯಾವ್ಯಾವ ಬೇಕನ್ನೋದು ನಾವಂತೂ ಮೊದಲೇ ಮೂರನೇ ಮಜಲದಲ್ಲಿನೇ ಇದು ಗ್ರೌಂಡ್ ಐತಿ, ಮೇನ್ ಗೇಟ್ ಇದ್ದದ, ಮತ್ತು ಎಂಟ್ರ್ ಆದ ಕೂಡಲೇ ಅಲ್ಲಿ ಸ್ಟಾರ್ಟಿಂಗ್ದಾಗ ಏನೇನಿದ್ದು ಅನ್ನೋದನ್ನು ನಾನು ಏನು ಪಿಕ್ಚರ್ದಾಗ ಇಟ್ಕೊಂಡಿದ್ದೀನಿ ಅದನ್ನೇ ತಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ನಾನು ಮೂರನೇ ಅಂತಸ್ತಿನ ನಿಂತ್ಕೊಂಡು ಕೆಳಗಿನ ಅಂತಸ್ದ ಫೋಟೋಗಳನ್ನು ನಿಮ್ಮ ತೆಗೆದು ನಿಮಗೊಂದಿಗೆ ಶೇರ್ ಮಾಡೇನೆ. ಹಿಂದಿಗೆ ದೊಡ್ಡ ದೊಡ್ಡ ಫ್ಲ್ಯಾಗ್ಸ್ ಇವೆ, ಜನ ಎತ್ತ ನೋಡ್ತಿ ಎತ್ತೆಲ್ಲ ಒಂದು ಪ್ರಕಾರದ ಸಂಭ್ರಮವೋ ಸಂಭ್ರಮ. ಆ ಸಂಭ್ರಮವನ್ನು ಸವಿಯುತ್ತಾ ಮೊದಲು ನಾವೇನು ಮಾಡಿದ್ವಿ, ನಾನು ನನ್ನ ಸ್ನೇಹಿತ ನಾಯ್ಕರ್ ಇಬ್ಬರು ಸೇರಿಕೊಂಡು ಮತ್ತು ಜೊತೆಗೆ ಅವರು ಅರುಣ್ ಇದ್ದ, ಅರುಣ್ ಮಿಸ್ಸಸ್ರು ಇದ್ದರು, ಅವರೆಲ್ಲ ಸೇರ್ಕೊಂಡು ಹೋಗ್ತಿದ್ರು. ಮತ್ತು ನಾವಿಬ್ಬರು ಕೂಡ್ಕೊಂಡು ಮ್ಯಾಗಿಂದ ಅಂತಸ್ತು ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಎರಡನೇ ಅಂತಸ್ತಕ್ಕೆ ಹೋದೆವು. ಎರಡನೇ ಅಂತಸ್ತು ತಿಳ್ಕೊಂಡು ಮತ್ತು ಗ್ರೌಂಡ್ ಲೆವೆಲ್ ಬಂದು ಗ್ರೌಂಡ್ ಲೆವೆಲ್ನಿಂದ ಥರ್ಡ್ ಫ್ಲೋರ್ದಿಂದ ನಾವು ಎಸ್ಕಲೇಟರ್ ಉಪಯೋಗ ಮಾಡಿಕೊಂಡು ಎರಡನೇ ಅಂತಸ್ತು ಕೆಳಗಿನ ಗ್ರೌಂಡಿಗೆ ಬಂದುಬಿಟ್ಟೇವೆ. ಗ್ರೌಂಡಲ್ಲಿ ಎಲ್ಲ ಸುತ್ತ ಹಾಕಿದ್ದೇವೆ. ಅಲ್ಲಿ ಸಾಕಷ್ಟು ಎಂಟರ್ಟೈನ್ಮೆಂಟ್ ಇತ್ತು. ಚೈನಾ ಪ್ರಾಡಕ್ಟು ಇದು ಹೆಚ್ಚು ಕಡಿಮೆ ಚೈನಾ ಮಾರ್ಕೆಟ್ ಇದ್ದಂಗಿದೆ. ಚೈನಾದು ಒಂದು ಕಡೆಗೆ ಕಲ್ಚರಲ್ ಶೋನು ಆಗ್ತಾ ಇದ್ದು, ಅಂದರೆ ಎಲ್ಲ ಪ್ರಕಾರದಲ್ಲಿ ಎಂಟರ್ಟೈನ್ಮೆಂಟ್ ನಡೀತಾ ಇತ್ತು. ಜೊತೆಗೆ ಮಾಲ್ ಇತ್ತು, ನೀವು ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ದೊಡ್ಡ ದೊಡ್ಡ ಮಾಲ್ಗಳಿತ್ತು. ಮುಂದೆ ಅದ್ರ ಜೊತೆಗೆ ಫುಡ್ ಇತ್ತು, ಯಾವ ಬೇಕಾದ ಫುಡ್ ಇದ್ರಾಗ ನಾವು ಹೋಗಿ ನೋಡಿದ್ದೇವೆ. ನಮ್ಮ ಎಲ್ಲ ಪ್ರಕಾರದ food, vegetarian, non vegetarian food, ಯಾರಿಗೂ ಅಲ್ಲೇ ತಿಂತಾಯಿದ್ರು, ಊಟ ಮಾಡ್ತಾಯಿದ್ರು. ಎಲ್ಲ ಪ್ರಕಾರದ ದೃಶ್ಯವನ್ನು ನೋಡಿದ್ವಿ. ನಮಗೆ ಅನಿಸ್ತಿತ್ತಲ್ಲ, ಅಲ್ಲಿ ಜಗಜಗಿಸುವಂಥ ಲೈಟ್ಗಳನ್ನು, ಬಿತ್ತರಿಸುವಂಥ ಕಾರ್ಯಕ್ರಮಗಳನ್ನು, ಜನ ಕುಣಿದಾಡ್ತಾ ಇತ್ತು, ಮ್ಯೂಸಿಕ್ ಹಾಕಿತ್ತು. ಇದೆಲ್ಲ ನೋಡಿ ಅಂತ ಏನು ಅನ್ನಿಸ್ತಾ ಇತ್ತು ನಮಗೆ, ಎಲ್ಲೋ ಇದನ್ನು ಮನುಷ್ಯ ಈ ಒಂದು ಎತ್ತರದ ಒಂದು ಬೆಟ್ಟದಲ್ಲಿ ಒಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಿದಾನಂತ ಹಿಂಗೆ ಅನಿಸ್ತಿತ್ತು. ಎತ್ತ ನೋಡುತ್ತೆ ಅತ್ತೆಲ್ಲ ಸಂಭ್ರಮ ಸಂಭ್ರಮದಿಂದ ಕೂಡಿತ್ತು. ನಾವು ಗ್ರೌಂಡ್ ಫ್ಲೋರ್ ಮುಗಿಸ್ಕೊಂಡು ಎರಡನೇ ಫ್ಲೋರ್ಗೆ ಹೋದೆವು. ಎರಡನೇ ಫ್ಲೋರ್ದಲ್ಲಿ ಎಲ್ಲನೂ ಸುತ್ತಾಕಿ ನೋಡಿದೆವು. ಮುಂದೆ ಮತ್ತೆ ಥರ್ಡ್ ಫ್ಲೋರ್ಗೆ ಬಂದೆವು. ಈ ಗ್ರೌಂಡ್ ಫ್ಲೋರ್ನಲ್ಲಿ ಇದರಲ್ಲಿ ಛತ್ತದ ಮೇಲೆ ವಿಭಿನ್ನ ಡಿಸೈನ್ಗಳು ಬಿಡುವಂಥ ಒಂದು ದೃಶ್ಯ ಇತ್ತದು. ಒಂದು ಯಕ್ಷಲೋಕವನ್ನು ರಚಿಸಿದಂಗೆ, ರಚನೆ ಮಾಡಿದಂಗಿತ್ತು, ಅಷ್ಟು ತುಂಬ ಇದಾಗಿತ್ತು. ನಂತರ ನಾವು ಮ್ಯಾಗ ಬಂದ ನಂತರ ಒಂದು ಕಡೆಯಿಂದ ಆ ಕಡೆ ಎದುರಿಗೊಂದು ವ್ಯೂ ಕಾಣಿಸ್ತಾ ಇತ್ತು. ಅದು ಹೇಗಪ್ಪ ಅಂದ್ರೆ ಹಿಮದಿಂದ ಆಚ್ಛಾದಿತಂಥ ಬೆಟ್ಟ, ಅದೆಲ್ಲ ಮಾನವ ಕೃತ್ರಿಮ ಇತ್ತು, ಅದು ಮಾನವ ನಿರ್ಮಿತ ಇತ್ತು. ಬಟ್ ನಮಗೇನಾಗ್ತಿತ್ತು ಅಂದರೆ ಈ ಟೈಮ್ ಅದು ನೋಡಿ ನಾವು ಇದನ್ನು ಈ ಒಂದು ಲ್ಯಾಂಡನ್ನು, ಈ ಒಂದು ಇದನ್ನು ನಾವು ಸಂಪೂರ್ಣವಾಗಿ ಎಂಜಾಯ್ ಮಾಡಬೇಕಾಗಿತ್ತಂದರೆ ಇಡೀ ದಿವಸ ಬರಬೇಕು. ಇಡೀ ದಿವಸ ಬಂದಾಗ ಆ ಜೆಂಟಿಂಗ್ ಐಲ್ಯಾಂಡ್ನಲ್ಲಿರುವಂಥ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳು, ಮನೋರಂಜನೆ ಸ್ಥಳಗಳು, ಕ್ಯಾಶಿನೋ ಎಲ್ಲ ಪ್ರಕಾರದಿದೆ, ಅವನ್ನೆಲ್ಲ ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ನಾವು 1 ಗಂಟೆಯಲ್ಲಿ ಬಂದವರು ಒಂದೇ ಕಡೆಗೆ ಮಾತ್ರ ಅಲ್ಲಿ ಎಂಟರ್ಟೈನ್ಮೆಂಟ್ ಇದ್ದನ್ನು ಮಾಲ್ಗಳನ್ನು ನೋಡಿ ಹೊರಟಿದ್ದೇವೆ. ಅದಕ್ಕೆ ಹಿಂದಿನಿಂದ ವ್ಯೂ ನೋಡಿದಾಗ ಅಲ್ಲಿ ಒಂದು ಹಿಮ ಆಚ್ಛಾದಿತ ಪರ್ವತದಿಂದ ಮಾನವ ನಿರ್ಮಿತನೇ ಇತ್ತು. ಮುನ್ನ ಅಲ್ಲಿಂದ ನಾವು ಅವ್ರು ಹೇಳಿದ ಸ್ಥಳಕ್ಕೆ ಹೋಗಿ ಎಲ್ಲ ನಿಂತೇವೆ. ಎಲ್ಲರೂ ಕೂಡ್ಕೊಂಡ್ರು. 44 ಮಂದಿ ಬಂದ ನಂತರ ರಿಟರ್ನ್ ಟು ನಾವು ಕೆಳಗೆ ಇಳಿದು ಬರಬೇಕಲ್ಲ, ಮತ್ತು ನಾವು ಹಳ್ಳಿ ಸ್ಟೇಷನ್ಗೆ ಬಂದೆವು, ಅದು ಯಾವುದು ಕೇಬಲ್ ಕಾರ್ ಸ್ಟೇಷನ್. ಅಲ್ಲಿ ಏನಾಗಿತ್ತು ಅಂದರೆ ಮೊದಲು ಬರೋ ಮುಂದೆನೇ ಅವರು ನಮ್ಮ ಗೈಡ್ ಹೇಳಿದ್ರು, ಅವರು ಈ ನಾವು ಬೆಟ್ಟದ ಮ್ಯಾಗ ಏನು ಹೋಗ್ತೀವಲ್ಲ, ಈಗ ನಮಗೆ ವಾತಾವರಣ ಸರಿ ಇದೆ, ಆದರೆ ಯಾವ ವೇಳೆದಾಗ ವಾತಾವರಣ ಕೆಡ್ತಿದೆ ಅಂದರೆ ಹವಾಮಾನ ಕೆಡ್ತಿದೆ ಹೇಳಕ್ಕೆ ಬರೋಲ್ಲ, ಕ್ಷಣ ಕ್ಷಣಕ್ಕೂ ಹವಾಮಾನ ಬದಲಾಗ್ತಾ ಇರ್ತಿದೆ, ಅದಕ್ಕೆ ನಾವು ಒಕ್ಕೊಳ್ಬೇಕಾಗ್ತಿದೆ ಅಂತ ಹೇಳಿದ್ರು ಅವರು. ಅದೇ ಪ್ರಕಾರ ನಾವು ರಿಟರ್ನ್ ಬರೋ ಕಾಲಕ್ಕೆ ಸಿಕ್ಕಾಪಟ್ಟೆ ಮಂಜಿನಿಂದ ಮಸಕಾಗಿತ್ತು ಮತ್ತು ಮಳಿನೂ ಆಗ್ತಾಯಿತ್ತು. ಅದ್ರಾಗ ನಾವು ಕೇಬಲ್ ಬಂತು, ಕೇಬಲ್ ಕಾರ್ನಾಗ ಕೂತ್ಕೊಂಡು ಕೆಳಗೆ ಇಳಿಯೋ ಕಾಲಕ್ಕೆ ಈ ಒಂದು ದೃಶ್ಯವನ್ನು ನಾನು ಸೆರೆ ಹಿಡಿದಿದ್ದನ್ನು ತಮಗೆ ಹಂಚಿಕೊಂಡಿದ್ದೇನೆ. ಎತ್ತ ನೋಡಿದರೂ ಮಂಜು, ಮಳೆ ತುಂಬಿ ಹೋಗಿತ್ತು. ತುಂಬ ಇಷ್ಟು ಒಂದು ಚಳಿ ಬಿಟ್ಟಿತ್ತಲ್ಲ, ನಮಗೆ ಫೀಲ್ ಆಗಿತ್ತು. ಯಾಕಂದರೆ ನಾವು ಚಳಿಗೆ ತಡ್ಕೊಳ್ಳುವಂಥ ಬಟ್ಟೆ ಓದಿದ್ದಿಲ್ಲ ನಾವು, ಅದಕ್ಕೆ ನಮಗದು ಚಳಿದ ಪ್ರಭಾವ ಶುರುವಾಯಿತು. ಮುಂದೆ ಹಾಗೆ ನಮ್ಮದು ಕೇಬಲ್ ಕಾರ್ ಕೆಳಗಿಳಿತೇನೆ ಕೊನೆಯ ಸ್ಟೇಷನ್ಗೆ ಅಂದರೆ ಗ್ರೌಂಡ್ ಸ್ಟೇಷನ್ಗೆ ಬಂತು. ಗ್ರೌಂಡ್ ಸ್ಟೇಷನ್ದಲ್ಲಿ ಇಳ್ಕೊಂಡು ನಮ್ಮ ಬಸ್ ಸ್ಥಾನ ಎಲ್ಲಿತ್ತಲ್ಲ ಅಲ್ಲಿ ಬಂದೆವು. ಮಳೆ ಆಗ್ತಾನೆ ಇತ್ತು. ಬಸ್ನ ಅಂದರೆ ಒಳಗಡೆಗಿತ್ತು ಅದು ಬಸ್ಸು. ಆನಂತರ ಎಲ್ಲರೂ ಒಂದು ಬಸ್ನ ಹತ್ತಿದ್ದು. ಮುಂದೆ ಹಗರ್ಕ ಬಸ್ ಜರ್ನಿ ಶುರು ಅಂದರೆ ಬ್ಯಾಕ್ ಟು ನಮ್ಮ ಹೋಟೆಲ್ಗೆ ಬರಬೇಕು ನಾವು, ಅಂದರೆ ಕೌಲಾಲಂಪುರಕ್ಕೆ ಬಂದು ಹೋಟೆಲ್ಗೆ ಬರಬೇಕು. ಅದಕ್ಕೆ ಅದು ಬೆಟ್ಟಗಳನ್ನು ಇಳಿತಾ ಹೊರಟಿದ್ದು, ಇಳಿತಾ ಹೊರಟು ಬರುವಂಥ ಹೇಳಿದಲ್ಲ ನಾಲ್ಕು ಕಡೆಯಿಂದ ಅಲ್ಲಿ ಪ್ರವೇಶಕ್ಕದ ಎತ್ತರ ನೋಡ್ತೀಯಲ್ಲ ಅಗದಿ ಉತ್ತಮ ದರ್ಜೆಯ ರಸ್ತೆಗಳಿವೆ, ಎಲ್ಲಿಯೂ ಜನಸಂದಣಿ ಇಲ್ಲ, ಟ್ರಾಫಿಕ್ ಇಲ್ಲ. ಎತ್ತ ನೋಡ್ತೀರಿ ಅತ್ತೆಲ್ಲ ಹಸಿರು ಬೆಟ್ಟಗಳಿಂದ ತುಂಬಿತ್ತು. ಅದನ್ನು ನಾವು ಸೌಂದರ್ಯವನ್ನು ಕಣ್ತುಂಬ ನೋಡ್ತಾ ಆನಂದಿಸ್ತಾ ಹೊರಟಿದ್ದೆವು. ಹೇಗೆ ನಮ್ಮ ಬಸ್ ಕೆಳಗೆ ಇಳಿತಾ ಬರ್ತಾ ಇತ್ತು, ನನಗೆ ಅಲ್ಲೇ ವಾತಾವರಣ ಬದಲಾದ ತಕ್ಷಣ ಒಂದು ಪ್ರಕಾರದ ಜ್ವರ ಬಂದಂಗಾಗಿತ್ತು, ಚಳಿ ಬಂದಂಗಾಗಿತ್ತು, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ನನಗೆ ಗೊತ್ತಾಗಿತ್ತು. ಆದರೂ ಕೂಡ ಈ ಹೊರಗಡೆಗಿರುವಂಥ ದೃಶ್ಯ ಏನಿದೆ, ನಿಸರ್ಗದ ದೃಶ್ಯ ಏನಿದೆ, ಮಲೆನಾಡಿನ ದೃಶ್ಯ ಏನಿದೆ, ಮಳೆ ಬೀಳ್ತಾ ಇತ್ತು ಮತ್ತು ಕಾರ್ಗಳು ಹೋಗ್ತಾ ಇದ್ದು, ರಸ್ತೆಗಳನ್ನು ನೋಡಿ ನನಗೆ ಒಂದು ಕ್ಷಣ ನನಗೆ ಅನಾರೋಗ್ಯ ಆಗಿದ್ದು, ನನಗೆ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ ಅನ್ನೋದನ್ನು ಮರೆತು ಈ ಒಂದು ನಿಸರ್ಗವನ್ನು ನಾನು ಸಹಿತ ಆ ಕಡೆಗೆ ಲಕ್ಷ್ಯ ಕೊಟ್ಟು ನೋಡ್ತಾ ಇದ್ದೆ. ನಮ್ಮ ಬಸ್ ಕೌಲಾಲಂಪುರ್ ಸಿಟಿಯನ್ನು, ನಗರವನ್ನು ಸಮೀಪಿಸಿತು. ಅಲ್ಲಿಂದ ಮತ್ತೆ ನಾವು ಏನು ಅಲ್ಲಿ ಸ್ಕ್ವೇರ್ ಇದೆ ಅಥವಾ ನಿಮಗೆ ಹೇಳಿದೆ ಫೆಡರಲ್ ಟೆರಿಟರಿ ಏನು ಹೋಟೆಲ್ ಇದೆ, ಅದಕ್ಕೆ ಮ್ಯಾಟ್ರಿ ಸ್ಕ್ವೇರ್ ಅಂತ ಕರೀತಾರೆ. ಆ ಸ್ಕ್ವೇರ್ದಲ್ಲಿ ದೂರದಿಂದನೇ ನಾವು ಬಸ್ನಾಗ ಹೋಗ್ತಾ ಇದ್ದಾಗಲೇ ನಮಗೆ ಅವುಗಳ ಗೋಚರ ಆಗ್ತಾ ಇತ್ತು. ಎಲ್ಲ ಕಟ್ಟಡಗಳು ಎಲ್ಲ ದೃಶ್ಯವನ್ನು ನೋಡ್ತಾ ಮುಂದೆ ಹಾಗೆ ಸಾಗಿದ್ದೇವೆ. ಬಸ್ನಿಂದಲೇ ಈ ಫೋಟೋಗಳನ್ನು ಕ್ಲಿಕ್ಕಿಸ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ನಿಮಗೆ ನೋಡೋಕೆ ಟ್ವಿನ್ ಟವರು ಸಿಗ್ತದೆ. ಟಾಪ್ ಬಿಲ್ಡಿಂಗ್ಸ್ ಏನದಾವಲ್ಲ ಅಲ್ಲಿ ಸ್ಕ್ವೇರ್ನಲ್ಲಿರುವಂಥ ಎಲ್ಲ ಬಿಲ್ಡಿಂಗ್ಸ್ಗಳನ್ನು ನೋಡಲಿಕ್ಕೆ ಸಿಗ್ತಿದೆ. ನಮ್ಮದು ಬಸ್ ಏನಿದೆಯಲ್ಲ ಸ್ವಲ್ಪ ಎತ್ತರದ ಮ್ಯಾಗಿತ್ತು. ಎತ್ತರ ಮ್ಯಾಗಿಂದ ಅದು ಕೆಳಗಡೆಗೆ ಸಿಟಿ ಹತ್ತ ಹೋಗ್ತಾ ಇತ್ತು. ಅಲ್ಲಿಂದ ಇಷ್ಟು ಒಂದು ರಮ್ಯವಾದ ದೃಶ್ಯವನ್ನು ನಾನು ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ಅದನ್ನು ತಮ್ಮೊಂದಿಗೆ ಹಂಚಿಕೊಂಡಿರುವೆ. ನಮ್ಮ ಬಸ್ ರಭಸದಿಂದ ಸಾಗ್ತಾ ಇತ್ತು. ಸೈಡಿಗೆ ನೋಡಿದೆ, ಮಾವಿನ ಗಿಡಗಳ ತೋಟ ಇತ್ತು. ಮಾವಿನ ಗಿಡಗಳಿಗೆ ಹೂವಾಗಿತ್ತು. ನಮ್ಮಲ್ಲಿ ಇನ್ನೂ ಇಂಡಿಯಾದಲ್ಲಿ ಇಲ್ಲ, ಅಲ್ಲಿ ಆಗಲೇ ಹೂವಾಗಿತ್ತು. ಕೆಲವೊಂದು ಕಾಯಿಗಳನ್ನು ಆಗಿದ್ದವು. ಒಂದು ಹಾಗೆ ನಮ್ದು ಬಸ್ ಆಗ್ತಾ ಇತ್ತು. ಎಡಕ್ಕ ಬಲಕ್ಕ ಇದೇ ನೋಡ್ತಾ ಇದ್ವಿ. ಮುಂದೆ ಓವರ್ ಬ್ರಿಡ್ಜ್ಗಳು ಬಂದವು. ರಸ್ತೆದು ಒಂದು ಮಾಟ ನೋಡಬೇಕಾದ್ರೆ ಭಾಳ ಚಂದ ಡೆವಲಪ್ಮೆಂಟ್ ಇದೆ. ನಮ್ಮ ದೇಶದಾಗ ಇಂಥ ಡೆವಲಪ್ಮೆಂಟ್ ಇನ್ನು ಎಂದಾಗ್ತದೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಪ್ರಾಮಾಣಿಕತನ ಇದೆ. ಪ್ರಾಮಾಣಿಕ ಏನೇ ಸರ್ಕಾರದಿಂದ ದುಡ್ಡು ಖರ್ಚು ಮಾಡ್ತಾರೆ, ಪ್ರಾಮಾಣಿಕವಾಗಿ ಖರ್ಚು ಮಾಡ್ತಾರೆ, ಖಾಸಗೀಕರಣನೂ ಮಾಡ್ಯಾರ. ಹೀಗಾಗಿ ಅಲ್ಲಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಆದರೆ ನಮ್ಮಲ್ಲಿ ಏನಾಗ್ತಿದೆ, ಎಲ್ಲ ಪ್ಲ್ಯಾನ್ ಇರ್ತಾವೆ, ಮಾಡ್ತಾರೆ, ಎಲ್ಲ ಈ ಶೇರಿಂಗ್ ಏನು ಬಿಸ್ನೆಸ್ ಇರ್ತದೆ, ಕಿಕ್ ಬ್ಯಾಕ್ಸ್ ಇರ್ತದೆ. ಕಿಕ್ ಬ್ಯಾಕ್ಸ್ ಇದ್ದಾಗ ಮಂತ್ರಿಗಳನ್ನೇ ಈ ಶಾಸಕರನ್ನೇ ನೇರವಾಗಿ ಅಥವಾ ಪರೋಕ್ಷವಾಗಿ ಕಾಂಟ್ರಾಕ್ಟ್ ಮಾಡುವುದರಿಂದ ಆ ಒಂದು ಕ್ವಾಲಿಟಿ ಇನ್ನು ನಾವೇನನ್ನು ಮಲೇಷ್ಯಾದಾಗ ಏನು ರಸ್ತೆಗಳ ಕ್ವಾಲಿಟಿ, ಇನ್ಫ್ರಾಸ್ಟ್ರಕ್ಚರ್ ಕ್ವಾಲಿಟಿ ನೋಡೇವೆ, ಆ ಕ್ವಾಲಿಟಿ ಮುಂದೆ ನಮ್ಮ ಭಾರತದ ಕ್ವಾಲಿಟಿ ಬಹಳ ಕಳಪೆ ಅಂತ ಅನ್ನಿಸ್ತಿದೆ. ನಮ್ಮ ಬಸ್ ಸಿಟಿಯನ್ನು ಪ್ರವೇಶ ಮಾಡಿದ ತಕ್ಷಣ ಎಡಕ ಬಲಕ ಮತ್ತೆ ಅದೇ ಕಟ್ಟಡಗಳ ದೃಶ್ಯ. ಅಂದ್ರೆ ರಾತ್ರಿ ಆಗಿತ್ತು. ಎತ್ತ ನೋಡ್ತೀರಿ ಅತ್ತೆಲ್ಲ ಕಡೆಗೆ ಸಂಭ್ರಮವೋ ಸಂಭ್ರಮ. ದಾಟ್ಕೊಂಡು ಆ ಕಡೆಯಿಂದ ಬಂದೆವು. ಅಲ್ಲಿ ಒಂದು ಕಡೆ ಒಂದು ಏರಿಯಾ ಬಂತು. ಯಾಕಂದರೆ ದೀಪಾವಳಿ ಮುಂದೆ ಇದ್ದೇವೆ ನಾವು. ಅವ್ರು ಒಂದು ಏರಿಯಾದಿಂದ ಹಾಸ್ಕೊಂಡು ಹೋಗಿ ಹೇಳಿದ್ರು, ಅಲ್ಲಿ ನೋಡಿ ಇಲ್ಲೆಲ್ಲ ಇಂಡಿಯನ್ಸ್ ಅದಾರೆ, ದೀಪಾವಳಿ ಮಾಡ್ತಾ ಇದ್ದಾರೆ, ಅವರು ಅಂಗಡಿಗಳೇನಿಲ್ಲ, ಮುಗ್ಗಟ್ಟುಗಳನ್ನೆಲ್ಲ ಎಷ್ಟು ಶೃಂಗಾರ ಮಾಡ್ಯಾರ ನೋಡಿ, ದೀಪಾವಳಿದ ಇಲ್ಲಿ ಯಾವ ಪ್ರಕಾರ ನಡೀತಿದೆ ಅನ್ನೋದನ್ನು ಅದನ್ನು ಗೈಡ್ ನಮಗೆ ಹೇಳಿದರು. ಹಾಗೆ ಮುಗಿಸ್ಕೊಂಡು ನಾವು ನಮ್ಮ ಹೋಟೆಲ್ ಹತ್ರ ಹೋದೆವು. ಅವಾಗ ಆಗಲೇ 8 ಗಂಟೆ ಆಗಿತ್ತದು. ಒಂದು ಹೋಟೆಲಿಗೆ ನೇರವಾಗಿ ನಾವು ಏನು ಮಾಡಿದ್ವಿ ಅಂದರೆ ಹೋಗಿ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಹೋಟೆಲ್ಗೆ ಬಂದು ಊಟ ಮಾಡಿ ಹೋದೆವು. ನನಗೆ ಮಾತ್ರ ಏನಾಗಿತ್ತು ಅಂದರೆ ಸ್ವಲ್ಪ ಯಾಕೋ ಅದು ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ನೆಗಡಿ ಟೈಪ್ ಆಗಿತ್ತು. ನಾನೇನು ಭಾಳ ಊಟ ಮಾಡಲಿಲ್ಲ, ಸ್ವಲ್ಪ ರೈಸ್ ಅಷ್ಟೇ ತೊಗೊಂಡೆ. ಮುಂದೆ ಹೋಗಿ ನಾನೇನು ಮಾಡಿದೆ ಅಂದರೆ ನನ್ನ ಕಡೆ ಟ್ಯಾಬ್ಲೆಟ್ ಇತ್ತು, ಡೋಲೋ 650 ಮತ್ತೊಂದು ಬರ್ಕೊಟ್ಟಿದ್ರು ಡಾಕ್ಟ್ರ್. ಅವು ತೊಗೊಂಡ ನಾನು ಮಲ್ಕೊಂಡೆ. ಮುಂದೆ ಆದಷ್ಟು ಅಂದ್ರೆ ಬೆಳಗ್ಗೆ ನಾಳೆ ಮಾರನೇ ದಿವಸ ಏನಂದರೆ ಇದು ಕೊನೆಯ ರಾತ್ರಿ ನಮ್ಮದು. ನೆಕ್ಸ್ಟ್ ಡೇ ನಾವೇನು ಮಾಡಬೇಕು, ಈ ಉಳಿದ ಎಲ್ಲ ಸೈಟ್ಗಳನ್ನು ನೋಡಿಕೊಂಡು ನಾವು ಥೈಲ್ಯಾಂಡಿಗೆ ಪ್ರಯಾಣ ಬೆಳೆಸಬೇಕು. ಸಂಜೆ ಕಡೆ ಥೈಲ್ಯಾಂಡ್ 5 ಗಂಟೆದ್ದು 6 ಗಂಟೆಗೆ ಒಯ್ದಿತ್ತು, ಯಾವುದೋ ಪ್ಲೇನ್ ಇತ್ತು. ಅವ್ರು ಹೇಳಿದರು ಮಧ್ಯಾಹ್ನ ತನಕ ನಾನು ನಿಮಗೆಲ್ಲ ಸೈಟ್ ಸೀಯಿಂಗ್ ತೋರಿಸ್ತೀವಿ, ಏನೇನು ತೋರಿಸ್ತೀವಿ ಅಂತ ಗೈಡ್ ಹೇಳಿದರು. ಮಧ್ಯಾಹ್ನ ಆದ ನಂತರ ಅಲ್ಲೇ ಊಟ ಮಾಡಿಕೊಂಡು ನಾವು ನೇರವಾಗಿ ಇಲ್ಲಿ ಅಂದರೆ ಏರೋಡ್ರಮ್ಗೆ ಹೋಗಬೇಕು, ಅಂದ್ರೆ ಕೌಲಾಲಂಪುರದ ಏರ್ಪೋರ್ಟಿಗೆ ಹೋಗ್ಬೇಕಂತ ಸೂಚನೆ ಕೊಟ್ಟಿದ್ರು. ಆವಾಗ ಆರಾಮ ನಿದ್ರೆ ಮಾಡಿರಿ ಮತ್ತು ಬೆಳಿಗ್ಗೆ ಏನತ್ಲ ತಡ ಮಾಡಿ ಹೊರಡೋಣ, ಆದರೂ ನೀವು ಮಾತ್ರ ರೆಡಿ ಇರಿ, ಅದು ಚೆಕ್ಔಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಮುಂಜಾನೆ ಇಲ್ಲಿ ಟಿಫಿನ್ ಮಾಡ್ಕೊಂಡನ ಹೋಗ್ಬಿಡೋಣ ಅಂತ ಮಾರನೇ ದಿವಸದೆಲ್ಲ ಇನ್ಸ್ಟ್ರಕ್ಷನ್ ಅವರು ಕೊಟ್ಟರು. ಊಟ ಆಯಿತು, ನಮ್ಮ ರೂಮಿಗೆ ಬಂದೆವು. ನಾನು ನಮ್ಮ ನಾಯಕರು ಬಂದ್ಕೊಂಡು ಮತ್ತು ನಾನು ಟ್ಯಾಬ್ಲೆಟನ್ನು ತೊಗೊಂಡು ಮಲಗಿದೆ, ಯಾಕೆ ಸುಸ್ತಾದಂಗೆ ಅನಿಸಿತ್ತು ನನಗೆ. ಮುಂದೆ ಅದನ್ನೇ ನಿಮಗೆ ಏನು ನಾವು ಇಲ್ಲಿ ಈ ಜೆಂಟಿಂಗ್ ಹೈಲ್ಯಾಂಡ್ನಲ್ಲಿ ಏನೇ ನೋಡಿದ್ವಿ ಅನ್ನೋದನ್ನು ತಮ್ಮೊಂದಿಗೆ ಈ ವಿಡಿಯೋ ಮತ್ತು ಫೋಟೋಗಳ ಮೂಲಕ ಹಂಚಿಕೊಂಡೇನೆ. ನಮ್ಮ ಪ್ರವಾಸದ ಅನುಭವವನ್ನು ನನಗನ್ನಿಸುತ್ತೆ ಬಹುತೇಕ ನಿಮಗೆ ಲೈಕ್ ಆಗಿರಬೇಕು. ಅದಕ್ಕೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಒಂದು ಮಾರನೇ ದಿವಸದ ಕಾರ್ಯಕ್ರಮ ಏನಿದೆ ಅನ್ನೋದನ್ನು, ಯಾಕಂದರೆ ಇವತ್ತು ಮೂರನೇ ದಿವಸ ಮುಗೀತು, ಜರ್ನಿದ ಮೂರನೇ ದಿವಸ, ಟೂರದ ಮೂರನೇ ದಿವಸ ಮುಗೀತು, ನಾಲ್ಕನೇ ದಿವಸದ ಏನು ಕಾರ್ಯಕ್ರಮ ಆಗ್ತಿದೆ ಮತ್ತೆ ನೋಡ್ತೇವೆ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು, ಮತ್ತೆ ಸಿಗೋಣ.